ರಾಣಿಗೆ ತಿಳಿಯಿತು ಮನುಗೌಡರ ಮದ್ದಿನ ರಹಸ್ಯ, ರತ್ನ ಜೀವನ ಕಾಪಾಡೋರು ಯಾರು? ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ಅಣ್ಣಯ್ಯ ಸೀರಿಯಲ್ನಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಎಪಿಸೋಡ್ಗಳು ಪ್ರಸಾರ ಆಗ್ತಿವೆ. ಶಿವು ತಾಯಿ ಶಾರದಮ್ಮ ಮತ್ತೆ ಮನೆ ಸೇರುವಂತಾಗಿದೆ. ಆದ್ರೆ ತಾಯಿ ಶಾರದಾ ಅವರು ತಾವು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾರೆ. ದೇವಸ್ಥಾನದ ಒಡವೆ ಕದ್ದು ಓಡಿ ಹೋಗಿದ್ದಾರೆ ಅವರು ಅನ್ನೋ ಸುಳ್ಳು ಆರೋಪ ಅವರ ಮೇಲೆ ಹಾಗೇ ಇದೆ. ಈಗ ಮನೆಯಲ್ಲಿ ಶಿವು ದೊಡ್ಡ ತಂಗಿ ರತ್ನ ಎಂಗೇಜ್ಮೆಂಟ್ ಪರಶು ಜೊತೆ ನಡೆದಿದೆ. ಶಾರದಾ ಮನೆಗೆ ಬಂದಿರೋದಕ್ಕೆ ವೀರಭದ್ರನಿಗೆ ಕೋಪ ಬಂದಿದ್ದು ಎಂಗೇಜ್ಮೆಂಟ್ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೊರಡುತ್ತಾನೆ. ತನ್ನ ತಾಯಿ ಮನೆಗೆ ಬಂದಿರೋದ್ರಿಂದ ಎಲ್ಲಿ ತನ್ನ ತಂಗಿ ರತ್ನ ಮದುವೆ ಮುರಿದು ಬೀಳುತ್ತೆ ಅನ್ನೋ ಆತಂಕ ಶಿವುಗೆ ಕಾಡ್ತಿದೆ. ಆದ್ರೆ ಪಾರು ಮಾತ್ರ ತನ್ನ ಅತ್ತೆಯ ಬೆಂಬಲಕ್ಕೆ ನಿಂತಿದ್ದಾರೆ. ಮನೆಯಲ್ಲಿರೋ ದೇವಿ ಮುಂದೆ ಪ್ರಮಾಣ ಮಾಡಿದ್ದಾಳೆ ಪಾರು. ಇನ್ನು ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬರುವ ವೀರಭದ್ರ ಮದುವೆ ಲಗ್ನ ಪತ್ರಿಕೆ ತಂದಿದ್ದೇನೆ ಅಂತ ಎಲ್ಲರ ಮುಂದೆ ಓದಲು ರೆಡಿಯಾಗ್ತಾರೆ. ಆಗ ಪಾರು ಶಾರದಮ್ಮರನ್ನ ಕೂಡ ಕರೆದು ಅಪ್ಪನ ಎದುರಿಗೆ ಕೂರಿಸಿದ್ದಾಳೆ. ಮದುವೆ ಕಾರ್ಡ್ನಲ್ಲಿ ನಮ್ಮ ಅತ್ತೆ ಶಾರದಮ್ಮರ ಹೆಸರು ಕೂಡ ಇರಬೇಕು ಅಂತ ತನ್ನ ಅಪ್ಪನಿಗೆ ಮುಖಕ್ಕೆ ಹೊಡೆದ ಹಾಗೆ ಹೇಳುತ್ತಾಳೆ. ಪರಶು ನಿಜವಾಗಲೂ ಬದಲಾಗಿಲ್ಲ. ಆತನ ಮೈತುಂಬೆಲ್ಲ ಅಪ್ಪ ವೀರಭದ್ರನ ಹಾಗೆ ಕೆಟ್ಟ ಬುದ್ಧಿಯೇ ತುಂಬಿದೆ. ರತ್ನಾಳನ್ನ ಮದುವೆಯಾಗಿ ಆಕೆಗೆ ಹಿಂಸೆ ಕೊಡಬೇಕು, ಅದನ್ನ ನೋಡಿ ಶಿವು ಕೊರಗ್ಬೇಕು ಅಂತ ಅಪ್ಪ ಮಗ ಇಬ್ರು ನಾಟಕ ಆಡ್ತಿದ್ದಾರೆ. ಆದ್ರೆ ಪರಶುನಿಂದ ರತ್ನ ಜೀವನವನ್ನ ಕಾಪಾಡೋರು ಯಾರು ಅನ್ನೋದು ಪ್ರಶ್ನೆಯಾಗಿದೆ. ಶಾರದಮ್ಮರಿಗೆ ಆಗಲಿ ಪಾರುವಿಗೆ ಆಗಲಿ ಈ ಬಗ್ಗೆ ಅನುಮಾನ ಬಾರದಂತೆ ಪರಶು ನಡೆದುಕೊಳ್ತಿದ್ದಾನೆ. ಇತ್ತ ಮನುಗೌಡರಿಗೆ ಕೊಡುತ್ತಿದ್ದ ಮಾತ್ರೆಯ ರಹಸ್ಯ ರಾಣಿಗೆ ಗೊತ್ತಾಗಿದೆ. ಹೌದು, ರಾಣಿ ಗಂಡ ಮನುಗೌಡನಿಗೆ ಕೊಡುವ ಮಾತ್ರೆಯ ಚೀಟಿಯನ್ನ ಪಾರು ನೋಡಿದ್ದಾಳೆ. ಆಗ ರಾಣಿಗೆ ಮಾತ್ರೆ ಯಾವಾಗಿನಿಂದ ಕೊಡುತ್ತಿದ್ದೀಯಾ ಅಂತ ಕೇಳಿ ತಿಳಿದುಕೊಳ್ತಾಳೆ. ರಾಣಿ ಮದುವೆಯಾಗಿ ಹೋದಾಗಿನಿಂದ ಈ ಮಾತ್ರೆ ಕೊಡಲು ಹೇಳಿದ್ರು, ಆಗಿನಿಂದಲೂ ಕೊಡುತ್ತಿದ್ದೇನೆ ಅತ್ತಿಗೆ ಅಂತ ಹೇಳ್ತಾಳೆ. ಅಯ್ಯೋ ರಾಣಿ, ಈ ಮಾತ್ರೆಯಿಂದ ನಮ್ಮ ಬ್ರೈನ್ ಕೆಲಸ ಮಾಡೋದಿಲ್ಲ. ಮನುಗೌಡ ಪೆದ್ದನ ಹಾಗೆ ಆಗ್ಲಿಕ್ಕೆ ಈ ಮಾತ್ರೆಯೇ ಕಾರಣ ಅನ್ನೋದನ್ನ ಪಾರು ಹೇಳುತ್ತಾಳೆ. ಆಗ ರಾಣಿ ಅಕ್ಕ ಹಾಗೂ ಭಾವನಿಗೆ ಇದೇ ಮಾತ್ರೆ ಕುಡಿಸಿ ನೀರು ಕುಡಿಸೋದಾಗಿ ಹೇಳ್ತಾಳೆ. ಇನ್ನು ಪಾಪ ಸೀನಾ ತೋರಿಸಿದ ಕಾಳಜಿಯನ್ನ ಗುಂಡಮ್ಮ ಪ್ರೀತಿ ಅಂತ ಅಂದುಕೊಂಡಿದ್ದಳು. ಆದ್ರೆ ಸೀನಾ ಆಡಿದ ಮಾತುಗಳನ್ನ ಕೇಳಿ ರಶ್ಮಿ ಮನಸ್ಸಿಗೆ ತುಂಬಾನೇ ನೋವಾಗಿದೆ. ಮುಂದೆ ಕತೆ ಹೇಗೆ ಸಾಗುತ್ತೆ? ಪಾರು ಹೇಗೆ ತನ್ನ ಅತ್ತೆಯನ್ನ ನಿರಪರಾಧಿ ಅಂತ ಪ್ರೂವ್ ಮಾಡ್ತಾಳೆ? ರತ್ನ ಬಾಳನ್ನ ಕಾಪಾಡೋರು ಯಾರು? ಗುಂಡಮ್ಮನ ಬದುಕು ಸರಿ ಹೋಗುತ್ತಾ? ರಾಣಿ ತನ್ನ ಅಕ್ಕ ಭಾವನಿಗೆ ಪಾಠ ಕಲಿಸ್ತಾಳಾ? ಎಲ್ಲದಕ್ಕೂ ಕಾದು ನೋಡ್ಬೇಕಾಗಿದೆ. ನೀವಿನ್ನು the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.